ಲ್ಯಾಂಗ್ವೇಜ್ ಯಾವುದು?
ಮರಾಠಿ.
ಮರಾಠಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು.
ಗಣೇಶ ಬಸುದೇವ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಗಣೇಶ collection.
Tomorrow
Ganesha collection.
You speak Kannada? I don't know Kannada. I don't know Kannada.
Kannada ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮ.
Kannada.
Hindi.
ಹಾಂ ಹಾಂ, ಮರಾಠಿ.
ಮರಾಠಿ. ನಾನು ಮರಾಠಿ.
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ಹಾಂ, ಬೋಲ್.
ಗಣೇಶ ಕಲೆಕ್ಷನ್.
ಗಲೇಶ.
ಗಣೇಶ ಗಣೇಶ
ಗಣೇಶ ಬಸುದೇವಿ.
ಗಣೇಶ ಬಸುದೇವ. I know ಏನು.
जेवण खाल्लं?
ಹಾಂ.
जेवण खाल्लं?
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಗಣೇಶ ಬಸುದೇವ. I know ಏನು.
जेवण खाल्लं?
ಹಾಂ.
जेवण खाल्लं?
ಜೋನ್ ನೈ.
ನಿನ್ ಲ್ಯಾಂಗ್ವೇಜ್ ಯಾವುದು?
ಮರಾಠಿ.
ಮರಾಠಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ. ಯಾಕ?
ಹಾಂ, ಬೋಲ್.
मी ಗಣೇಶ ಬುಸುದ್ಯಾ ಡಕ್ರೆ collection.
Ganesha.
Collection collection.
ದೇವ್ರ ಮತ್ತೆ ದೇವ್ರ.
ಗಣೇಶ.
ಗಾಡ್ ಗಾಡ್. ಓ ಗಣೇಶ. ಹಾಂ ಹಾಂ.
ಕಲೆಕ್ಷನ್.
ಕನೆಕ್ಷನ್.
ಕಲೆಕ್ಷನ್.
ಕನೆಕ್ಷನ್.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಉಂಡಿ ಉಂಡಿ ಕಲೆಕ್ಷನ್. ಡೊನೇಷನ್.
ಹುಂಡಿ connection.
Donation donation.
Donation.
Sir, donation please.
ಇಲ್ಲಮ್ಮ, ಡೊನೇಷನ್ ಇಲ್ಲ, ಹೋಗ್ರಿ.
You are laughing. Hundi. Hundi means ಉಂಡ.
ಉಂಡಿ.
ಹಾಂ, ಹುಂಡಿ ಮೀನ್ಸ್ ಉಂಡ.
ಗಣೇಶ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಅಯ್ಯೋ.
Da Dozras tell me ಅರ್ಧ ಪುಷ್ಕ quick nimbomla moinozuku.
ಯಾವ ಲ್ಯಾಂಗ್ವೇಜ್?
ಮರಾಠಿ.
ಅವರಿಬ್ರು ಗಂಡ ಹೆಂಡತಿ, ಓಕೆನಾ? ಇಬ್ರು ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ ಯಾವ.
जेवण
जेवण घाल.
ಜೀವನ್ ಕಲ್ದು ಕ್ಯಾ ಬರೇ?
Hindi, Hindi, Hindi.
Hindi plus Marathi.
Hindi plus Marathi.
ಇಷ್ಟು ದಿನ ಇದ್ರಿಲ್ಲ ಸ್ವಾಮಿ ಇವರು, ಅವಾಗ ಕೇಳ್ಬೇಕಾಗಿತ್ತಿಲ್ಲ ಇವರು. ಏನ್ ಬಾಯಲ್ಲಿ ಲಡ್ಡು ಇಟ್ಕೊಂಡಿದ್ರ?
ಹಿಂದಿ ಮರಾಠಿ ಮಿಕ್ಸ್.
ಹಾಂ.
ನನ್ನ ಯಾಕೆ ಈ ಥರ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ.
ಎಲ್ಲಿ ಕೂರಿಸ್ತಿದ್ದೀರಾ?
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ. ಶೇಕ್ ಆಗ್ಬಿಟ್ಟೆ ನಾನು. ನನಗೆ ಏನು ಕಣ್ಣೇ ಮಂಜಾಗ್ಬಿಡ್ತು.
ಕನ್ನಡ ಬರಲ್ಲ.
ಎಲ್ಲಿ ಕೂರಿಸ್ತಿದ್ದೀರಾ? ಚೆನ್ನಾಗಿ ದುಡ್ಡಿಲ್ಲ ದೇವರಣಗಳು.
Because of my poverty ಯಾರ್ ಬಡತನ ಬಡತನ ಯಾರ್.
ಫೋನ್ ಪೇ ಇದೆ ನನ್ನ ಹತ್ರ. ಫೋನ್ ಪೇ ಮಾಡ್ಬೇಕಾ? ಬಾ ಅಲ್ಲಿ ಅಲ್ಲಿ ಬಲ್ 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 ಓಡು ಓಡು ಓಡು.
ಥೂ, ನಿಂದು ಒಂದು ಜನ್ಮ.
ಅಲ್ಲಿರೋ ಬರ್ತೀನಿ. ಯಾರಿಗೆ ಮಾಡ್ಬೇಕು? ಎಷ್ಟು ಮಾಡಬೇಕು?
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ವಾ.
ಫೋನ್ ಪೇ.
ವಾ.
ನಮ್ಮ ಅಣ್ಣಂದು.
ನನ್ಗೇನು ಗೊತ್ತು, ನೀವು ಗಣೇಶನೇ ಕೂರಿಸ್ತೀರಾ ಬೇರೆ ಕೂರಿಸ್ತೀರಾ ಅಂತ.
Beautiful point.
ಅಣ್ಣ ನೋಡೋಣ ಗಣೇಶ ಫೋಟೋ.
ನಾನು ಹಾಕೋತೀನಪ್ಪ, ನಂಗೆ ಗಾಡಿ ತಗೋಡು. ಗಾಡಿ ಗೋಲ್ಕದ ಮೇಲೆ ಗಾಡಿ ಫೋಟೋ ಹಾಕೊಂಬಿಟ್ಟು.
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ. ಕೆಳಗೆ.
ಹಾ.
ದೇವ್ರ ಕಾಸು ತಿನ್ನಕ್ಕಾಗುತ್ತಾ? ಫಸ್ಟ್
ಲೋ, ತಿಂದೆ ದೊಡ್ಡವರೆಲ್ಲ ಉದ್ಧಾರ ಆಗ್ಬಿಟ್ಟವ್ರು.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ರಾಜಕಾರಣಿಗಳು ರೌಡಿಗಳು ಬೆಳ್ದಿರೋದು ಹೆಂಗೆ?
ಗಣೇಶ ಕಾಸು ಯಾರು ತಿನ್ನಲ್ಲ.
ನೀನ್ ಭೀಮಾ ಮೂವಿ ನೋಡ್ದಾ? ಹಾ, ಹೆಂಗೈತೆ? ಚೆನ್ನಾಗೈತಾ? ಏನಿದೆ ಅದರಲ್ಲಿ? ಭೀಮಾ ಮೂವಿಲಿ ಏನಿದೆ?
ಗಾಂಜಾ.
ಗಾಂಜಾ. ಮತ್ತೆ ಈ ಕೆಲ್ಸಕ್ಕೆ ಯಾಕೆ ಮಾಡ್ತೀಯಾ? ಇದೆಲ್ಲ ಯಾಕೆ ಮಾಡ್ತೀಯ ಮತ್ತೆ? ಇದೆಲ್ಲ ತಪ್ಪು.
ಗಣೇಶ ಕಲೆಕ್ಷನ್.
ನಿನಗಾಗಲ್ಲ ಅಂದ್ರೆ ಹೇಳ್ಬೇಕಾಗಿತ್ತು, ನಾವ್ ಬೇರೆ ಏನೋ ವ್ಯವಸ್ಥೆ ಮಾಡ್ತಿದ್ವಿ. ಈ ರೀತಿ ದ್ರೋಹ ಮಾಡ್ಬಿಟ್ಟಲ್ಲ ನೀವು.
ಗಣೇಶ ಕಲೆಕ್ಷನ್.
ತುಮಾರ ಬೋಲ್ತಾ ಇವ್ ಮಾಲೂಮ್ ನಹೀ.
ಗಣೇಶ.
ಏನ್ ಹೇಳ್ತಾ ಇದೀಯ ಗುರು?
ಏ ಬರೋ ಇಲ್ಲಿ.
ಎಷ್ಟು ಮಾಡಬೇಕು?
ಎಷ್ಟು ಮಾಡ್ತೀರಾ? 100 ರೂಪಾಯಿ.
ತಗೋಮ 500 ರೂಪಾಯಿ. Thanks ಅಮ್ಮ. ಅಯ್ಯೋ ಪೆಕ್ಕರು, ಯಾವತ್ ಬೇಕಾದ್ರೂ ಕೊಡೋ.
ತಗೋ 10 ರೂಪಾಯಿ, 10 ರೂಪಾಯಿ ಇಟ್ಕೋ. ಕಾಫಿ ಕುಡಿ, ಕಾಫಿ ಕುಡಿ.
ಹಾಂ, ಏಯ್ ಹೋಗಲಿ, 100 ರೂಪಾಯಿ ಎಲ್ಲ ಇಲ್ಲ.
100 ರೂಪಾಯಿ. ಮತ್ತೆ 50 ರೂಪಾಯಿ.
ನಾನು ಬಡವ, ನೊಂದಿದ್ದೇನೆ.
ಇದೆಲ್ಲ ಮಾಡಬಾರ್ದು, ಒಳ್ಳೇದಲ್ಲ.
ಒಳ್ಳೆ
ತಿಗ ಮುಚ್ಕೊಂಡು ಕುತ್ಕೊಂಡು ಓದ್ಕೋಬೇಕು. ಬಂದ್ಬಿಟ್ಟು ಇದೆಲ್ಲ ಕಲೆಕ್ಷನ್ ಕಲೆಕ್ಷನ್ ಅಂದರೆ
ಮಕ ಮುಚ್ಕೊಂಡು ಓಡಾಡೋಕ್ ತಿಕ್ಕ ಮುಚ್ಕೊಂಡು ಮನೇಲಿರೋ ನಡಕ ಬಾ. 50 ರೂಪಾಯಿ ಆಗೋಣ. 50.
ಏನು ಹೊಡಿಯಕ್ಕೆ 50 ರೂಪಾಯಿಗೆ?
ಹಾಂ,
ಏನು ಹೊಡಿತೀಯ 50 ರೂಪಾಯಿ ತೊಗೊಂಡು?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ದೇವ್ರು ಮಾಡ್ತಿದ್ದೆ ಅಂದಮೇಲೆ ಅಷ್ಟು ಇಷ್ಟು ಅಂತ ಕೇಳ್ಕೊಬಾರ್ದು. ಆಮೇಲೆ ಹೋದ್ಮೇಲೆ ಮನ್ಸಿಗೆ ಇನ್ಸಲ್ಪ ಬೈಕೊಂಡ್ರೆ ಇವಾಗಲೇ ಕ್ಯಾನ್ಸಲ್ ಮಾಡಿಬಿಡ್ತೀನಿ.
ಭಯ ನಮ್ದು.
ಈ ಬೋಳಿ ಮಗ, ಈ ಕಿತ್ತೋದ್ ನನ್ನ ಮಗನ ಅಲ್ಲಿಂದ ಮಾತಾಡ್ಸ್ಕೊಬಂದು ಬರೀ. ಹಾಂ, ಎಷ್ಟನೇ ಕ್ಲಾಸ್ ನೀನು?
ಕೆಟ್ಟ ಮಾತೆ ಭಯ ನಾವು. ನಾನು
ಹಾಂ, ಫಸ್ಟ್ನೇ ಪಾಠ ಯಾವುದು ಕನ್ನಡದಲ್ಲಿ? ಫಸ್ಟ್ನೇ ಪಾಠ ಯಾವುದು ಕನ್ನಡದಲ್ಲಿ?
ಒಟ್ಟಿಗೆ ಬಾಳುವ ಆನಂದ, ಒಟ್ಟಿಗೆ ಬಾಳುವ ಆನಂದ.
ಯಾವುದು?
ಈ ಕಾಲದಲ್ಲಿ ನಂತರ ಒಳ್ಳೆ ಹುಡುಗ ಎಲ್ಲಿ ಸಿಗ್ತಾನೆ ಹೇಳಿ?
ಮೂರನೇದು? ಮೂರನೇದು
ನನ್ನ ಮಾತು ಕೇಳು.
ನನ್ನ ಮಾತು ಕೇಳು. ಇವಾಗ ನಾನು ಹೇಳ್ತೀನಿ, ನೀನು ಕೇಳು ಮತ್ತೆ.
ಏಯ್, ನೀನು ಯಾವನೇ ನೀನು? ಅದ್ ನೀ ಯಾವನ್ ಕೇಳಕ್ಕೆ?
ಇದೆಲ್ಲ ಮಾಡೋದು ತಪ್ಪು. ಅಷ್ಟೊಂದು ಬರ್ತಿರಲ್ಲ ಸ್ಪೀಡಾಗಿ, ಯಾವ್ದಾರ ಗಾಡಿಗಳು ಬಂದರೆ ಗುದ್ರೆ ಏನು ಮಾಡ್ಕೋತೀರಾ?
ಕೈ ತೋರ್ಸ್ಕೊಂಬರ್ತೀವಿ.
ಕೈ ತೋರ್ಸ್ಕೊಂಬಂದ್ರೆ ಏನು ಗುತ್ಕೊಂಡು ಹೋದ್ಮೇಲೆ ಏನೋ ತಗೊಂತೀಯಾ? ಗಣೇಶ ಬಂದು ನಿಂಗೆ ಕಾಪಾಡ್ತಾನ?
ಕಾಪಾಡ್ತಾನಲ್ಲ ಜೋರು ಜೋರು ಕಾಪಾಡ್ತಾರೆ.
ಹಾಂ ಹ್ಞೂ, ಕಾಪಾಡ್ತಾನೆ. ಬೆಳೆಕಾಳು ಹೋಗಿ, ಆಯಿತು, ಆಗಿದೆ. ಏನಾದರೂ ಹೇಳು ಹೋಗ್ಲಿ, ಏನಾದರೂ ಹೇಳು ಹೋಗ್ಲಿ, ನನಗೆ ಹೇಳು ಏನಾದರೂ.
ತಿಕಾ ಮುಚ್ಕೊಂಡು ಹೋಗಲ್ಲ.
ಹರೀಶ್,
ಹರೀಶ ನನ್ನ ಹೆಸರು ನಾನು.
ಹರೀಶ್, ನೀನು ಇನ್ನೊಬ್ಬನ್ ಕೊಡು ಅಂತ ಈ ಥರ ದುಡ್ಡು. ಸರಿ ಬಾಯ್, ಹುಷಾರು.
ಒಂದು thanks ಇಲ್ಲ, ಒಂದು ಹಾಯಿ ಇಲ್ಲ, ಒಂದು ಬಾಯು ಇಲ್ಲ.
ನಾವು ನಮ್ಮೂರು ಗೇಟಲ್ಲಿ ಹಿಂಗೆ ಮಾಡ್ತಿದ್ವಿ. ಅಯ್ಯೋ, ದಿನಕ್ಕೆ 200 ರೂಪಾಯಿ, 150 ರೂಪಾಯಿ, 200 ರೂಪಾಯಿ, 300 ರೂಪಾಯಿ ಕಲೆಕ್ಷನ್ ಮಾಡಿ ತೊಗೊಂಡೋದ್ರೆ ಒಂಥರ ಗೊತ್ತು ನಮಗೆ. ಅಕ್ಕನೇ ದೊಡ್ಡ ಸಾಧನೆ ಮಾಡಿಬಿಟ್ಟಿದ್ದೀನಿ ಅನ್ನಂಗೆ ನಾವುಗಳು.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಥಿಯೇಟ್ರಲ್ಲಿ ಅವ್ನು ನೋಡಿದ್ರೆ ಗಣಪತಿ ಕೂಡ್ಸಿದಾರ ಕಾಣಿಸ್ತಾರ. ಯಪ್ಪ, ಅಪ್ಪ ಮನ್ಸಿಗೆ ಬೇಜಾರಾಗಬಾರ್ದು ಅಂತ ಕೊಟ್ಟೆ.
ಒಪ್ತೆ ಕಣಯ್ಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಸುಮ್ಮನೆ ಅದಕ್ಕೂ ಏನೋ ತೊಗೊಂಡು ಆಟ ಆಡ್ಕೊಂಡು ಏನೋ ತಿನ್ನೋ ವಸ್ತುನ ತೊಗೊಂಡಿದ್ರೆ ಪರವಾಗಿಲ್ಲ, ಏನೇನೋ ಮಾಡ್ತಾವೆ ಇವುಗಳು. ಅದೊಂದೇ ಬೇಜಾರು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
10 ವರ್ಷನೋ 11 ವರ್ಷ ಇರ್ತದೆ. ಈ ಏಜ್ಗೆ ಮೂವಿಗೆ ಹೋಯ್ತಾನೆ, ನೀವೇ ಲೆಕ್ಕ ಹಾಕೊಳ್ಳಿ ಎಲ್ಲೆಲ್ಲಿ ಹೋಗೈತೆ. ನಮ್ಮನ್ನು ನಾವು 12ನೇ ಕ್ಲಾಸಲ್ಲಿ ಹೋಗಿದ್ದು PUCಲಿ, ಸೆಕೆಂಡ್ PUCಲಿ ಫಿಲಮ್ಗೆ. ಅದು ಕದ್ದು ಮುಚ್ಚಿ ನಮ್ಮಪ್ಪ ಮುಂದೆ ಕೂತು, ನಮ್ಮಪ್ಪ ಮುಂದೆ ಕೂತವ್ರು, ನಾನು ಹಿಂದೆ ಕೂತಿದ್ದೀನಿ. ಫುಲ್ಲು ಹುಚ್ಚಾಯ್ಕೊಂಬಿಟ್ಟಿದ್ದೆ ಅವತ್ತು. ತಗ್ಲಾಕೊಂಡಿದ್ರೆ ಮಾತ್ರ ನಮ್ಮ ಅಪ್ಪ ಇಡ ಇಡ ಹೊಡ್ಬಿಟ್ಟಿರೋರು ಅವತ್ತು.